ನಾನು ಹಿಂದೂ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ. ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ.
ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನೆಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬನ್ನಿ ಇವತ್ತು ಮಹಾಲಕ್ಷ್ಮಿಯ ಸ್ತೋತ್ರ ಮತ್ತು ಅದರ ಅರ್ಥವನ್ನು ನೋಡೋಣ. ನಮಸ್ತೆ ಅಸ್ತು ಮಹಾಮಾಯೆ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಇದು ಒಂದು ಪ್ರಸಿದ್ಧವಾದ ಮಹಾಲಕ್ಷ್ಮಿಯ ಸ್ತೋತ್ರ. ಎಲೈ ಪೂಜ್ಯಳಾದ ಮಹಾಲಕ್ಷ್ಮಿಯೇ, ನಿನಗೆ ನಮಸ್ಕಾರ, ಮತ್ತೆ ಮತ್ತೆ ನಮಸ್ಕಾರ, ನನಗೆ ಅನುಗ್ರಹಿಸು ಅಂತ ಇದರ ಅರ್ಥ. ಬನ್ನಿ ಈ ಶ್ಲೋಕದ ಅರ್ಥವನ್ನ ಬಿಡಿ ಬಿಡಿಯಾಗಿ ನೋಡೋಣ. ನಮಸ್ತೆ ಅಸ್ತು ಮಹಾಮಾಯೆ ಅಂದರೆ ಭಗವಂತನಿಗೆ ಅಧೀನಳಾಗಿದ್ದು ಇಡೀ ಜಗತ್ತನ್ನೇ ವ್ಯಾಮೋಹಕ್ಕೆ ಒಳಗಾಗಿಸಿರುವ ಮಹಾಮಾಯೆಯೇ, ನಿನಗೆ ನಮಸ್ಕಾರ. ಹರಿಹರ ಬ್ರಹ್ಮಾದಿ ದೇವತೆಗಳನ್ನು ದೇವಿಯ ಮಾಯೆಯು ಆವರಿಸಿರುತ್ತಲ್ವೇ. ಶ್ರೀಪೀಠೆ ಅಂದರೆ ಶ್ರೀ ಚಕ್ರಾಧಿಷ್ಠಳಾದವಳೆ, ಶ್ರೀ ಚಕ್ರಪೀಠದಲ್ಲಿ ಅಲಂಕೃತಗೊಂಡವಳಾಗಿ ಎಲ್ಲರಿಂದಲೂ ಪೂಜಿಸಲ್ಪಡುವ ಮಹಾಲಕ್ಷ್ಮೀ ದೇವಿಯೇ, ನಿನಗೆ ನಮಸ್ಕಾರ ಅಂತ ಅರ್ಥ. ಸುರಪೂಜಿತೆ ಅಂತಂದರೆ ಸುರರಿಂದಲೂ ದೇವತೆಗಳಿಂದಲೂ ಸದಾ ಪೂಜಿತಳಾದವಳೆ ಮಹಾಲಕ್ಷ್ಮೀ ದೇವಿಯೇ, ನಿನಗೆ ನನ್ನ ನಮಸ್ಕಾರಗಳು. ತಮಗೆ ಕಷ್ಟ ಒದಗಿ ಬಂದಾಗ ದೇವತೆಗಳು ಕೂಡ ಮಹಾಲಕ್ಷ್ಮಿಯನ್ನು ಆರಾಧಿಸಿ ಧನ್ಯರಾಗಿರ್ತಾರೆ, ಕೃತಾರ್ಥರಾಗಿರ್ತಾರೆ ಅಂತ ಅದರ ಅರ್ಥ. ಶಂಖಚಕ್ರ ಗದಾಹಸ್ತೆ ಅಂತಂದರೆ ಶಂಖ ಚಕ್ರ ಗದೆಗಳನ್ನು ಮಹಾಲಕ್ಷ್ಮಿಯು ತನ್ನ ಕೈಗಳಲ್ಲಿ ಧರಿಸಿರ್ತಾಳೆ ಅಂತ ಅರ್ಥ. ಮಹಾಲಕ್ಷ್ಮಿ ನಮೋಸ್ತುತೆ ಅಂತಂದರೆ ವಿಷ್ಣು ಪತ್ನಿಯಾಗಿ ಸರ್ವ ಭಕ್ತರಿಗೂ ಸಕಲ ಸಂಪತ್ತುಗಳನ್ನು ಅನುಗ್ರಹಿಸುತ್ತಿರುವ ಮಹಾಲಕ್ಷ್ಮೀ ದೇವಿಯೇ, ನಿನಗೆ ಮತ್ತೆ ಮತ್ತೆ ನನ್ನ ನಮಸ್ಕಾರಗಳು. ನನಗೆ ಸಕಲ ಸಂಪತ್ತು ಐಶ್ವರ್ಯವನ್ನು ಕೊಟ್ಟು ನನಗೆ ಅನುಗ್ರಹಿಸು ಅಂತ ಅದರ ಅರ್ಥ. ಸ್ನೇಹಿತರೆ, ಈ ಶ್ಲೋಕವನ್ನು ನಾವು ಹಣ, ಸಂಪತ್ತು, ಐಶ್ವರ್ಯ ಈ ಎಲ್ಲದಕ್ಕೋಸ್ಕರ ಪಠಣೆ ಮಾಡ್ತೀವಿ. ದಿನಾಲೂ ಮಹಾಲಕ್ಷ್ಮಿ ಸ್ತೋತ್ರವನ್ನು ಪಠಣೆ ಮಾಡೋದ್ರಿಂದ ನಮಗೆ ದೇವಿಯು ಸಂಪತ್ತನ್ನು ಕೊಡ್ತಾಳೆ ಅಂತ ನಂಬಿಕೆ, ಪ್ರತೀತಿ ಇದೆ. ನೀವು ಕೂಡ ದಿನಾಲೂ ಈ ಶ್ಲೋಕವನ್ನು ಕೇಳಿ ಇದನ್ನು ಪಠಣೆ ಮಾಡ್ತೀರಲ್ವಾ? ನಿಮಗೆ ಈ ಶ್ಲೋಕ ಮತ್ತು ಅದರ ಅರ್ಥ ಇಷ್ಟ ಆಗಿತ್ತು ಅಂತಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಹೊಸ ಸ್ತೋತ್ರ ಮತ್ತು ಅದರ ಅರ್ಥದ ಜೊತೆಗೆ ಮತ್ತೆ ಸಿಗ್ತೀನಿ. ನಿಮ್ಮ ಮನೋಜ್ ಶಾಸ್ತ್ರಿ, ನಾನು ಹಿಂದೂ ಚಾನಲ್ನಲ್ಲಿ. ಧರ್ಮೋ ರಕ್ಷತಿ ರಕ್ಷಿತಃ. ಜೈ ಶ್ರೀರಾಮ್.